ಮೊಳಕಾಲ್ಮೂರು ಕಸಬಾ ಹೋಬಳಿಯ ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮೊರಾರ್ಜಿ ದೇಸಾಯಿ ಶಾಲೆ ಆವರಣದಲ್ಲಿ ವ್ಯಕ್ತಿತ್ವ ವಿಕಸನ ಮತ್ತು ಪರೀಕ್ಷಾ ಭಯ ನಿರ್ವಹಣಾ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ನಿರ್ಮಲಾದೇವಿ ಉದ್ಘಾಟನೆ ಮಾಡಿದರು. ವಿಶೇಷ ಉಪನ್ಯಾಸ ಡಾಕ್ಟರ್ ಭೀಮರಾವ್ ಹಿರೇಗೌಡ ಮಂಡ್ಯ ಇವರಿಂದ ಎಸ್ಎಲ್ಸಿ ಮಕ್ಕಳಿಗೆ ಪರೀಕ್ಷೆಯಲ್ಲಿ ಭಯವನ್ನು ಪಡಬಾರದು, ಪರೀಕ್ಷೆಯನ್ನು ಯಾವ ರೀತಿ ಎದುರಿಸುವ ಕಲೆಯನ್ನು ಮಕ್ಕಳಿಗೆ ತಿಳಿಸಿಕೊಟ್ಟರು. ಇನ್ನು ಮುಖ್ಯ ಅತಿಥಿಗಳಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಎಸ್ವಿ ರಾಮಚಂದ್ರಪ್ಪ, ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂ ಮಲ್ಲಿಕಾರ್ಜುನ, ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರಾದ ಬೋರಣ್ಣ ಬಿ, ಮುಖ್ಯ ಶಿಕ್ಷಕರುಗಳಾದ ರಾಜಣ್ಣ, ಮಂಜಣ್ಣ, ಜೋಯಿಷ ಕುಮಾರಸ್ವಾಮಿ, ಶಿಕ್ಷಣ ಸಂಯೋಜಕರಾದ ರಾಧಾ ಓಂಕಾರಪ್ಪ, ಶಿಕ್ಷಕರುಗಳಾದ ಸುರೇಶ್, ರಮೇಶ್, ವಿಜಯ್ ಕುಮಾರ್, ನಾಗೇಶ್ ಮುಂತಾದವರು ಉಪಸ್ಥಿತರಿದ್ದರು.
ಟಿವಿಲಿ ಬೇರೆ ಅದು ಬೇರೆ ಹಾಕೊಂಡು ಅಗಿತಾರೆ. ಯಾಕೆ ರಾಜಕಾರಣಿದು ಯಾವುದು ಸಿಡಿ ಬೇರೆ ಬಂದಿಲ್ವಲ್ಲ. ಹಾ, ಆದ್ರಿಂದ ಶಿಕ್ಷೆಯಿಂದ ಬದಲಾಗಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ನೀವು ಪ್ರೀತಿ, ನಿಮ್ಮ ಟೀಚರ್, ನಿಮ್ಮ ಮೇಡಮ್, ಅವರೆಲ್ಲರ ಶ್ರಮ, ಎಫರ್ಟು ಸಕ್ಸಸ್ ಆಗ್ಬೇಕಂದ್ರೆ ನೀವು ಮೊದಲು ನಿಮ್ಮ ಶಾಲೆಯನ್ನ ಪ್ರೀತಿಸ್ಬೇಕು, ನಿಮ್ಮ ಟೀಚರ್ನ ಇಷ್ಟಪಡಬೇಕು. ಅಂದ್ರೆ ಲವ್ ಲೆಟರ್ ಬರೆದ್ಬಿಟ್ಟಿರ ಮೇಲೆ. ಸರ್ ಸುರೇಶ್, thank you. ಯಾಕೆ ಹೇಳಿ ಈಗ ಏಯ್ ಮೇಷ್ಟ್ರು ಭೀಮರಾಜ್ ಹಿರೇಗೌಡ್ರು ಏನ್ ಹೇಳಿದ್ದು? ಪ್ರೀತಿಸ್ಬೇಕು ಅಂತಲ್ವಾ? ಪ್ರೀತಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ಲೆಟರ್ ಬರೀಬೇಕು, ಬರೀ ಅತ್ತಿಗೆ ಅಂತ ಹೇಳಿ. ಆಮೇಲೆ ನನ್ನ ಮಂಡ್ಯ ಕಂಡು ಹುಡಿಕೊಂಡು ಬಂದು ಉಗಿದ್ಬಿಟ್ಟು ಬರ್ತಾರೆ. ಆಮೇಲೆ ಇವ್ರು ನಿಮ್ಮನ್ನ ಏನ. ಆದ್ರಿಂದ ಟೀಚರ್ಗಾಗಿರ್ಬೋದು, ನಿಮಗಾಗಿರ್ಬೋದು, ಆ ಪರಿಸರವನ್ನು ನೀವು ಉಳಿಸ್ಕೊಳ್ಬೇಕಾಗ್ತದೆ. ಅದಕ್ಕೊಂದು ಸಣ್ಣ ನಿದರ್ಶನ ಕೊಡೋಣ. ಎಸ್, ಒಬ್ಬ ಗಲಾಟೆ ಮಾಡಬೇಡಿ, ಆದ್ರೆ ಕೊಡೋಣ, ಇಲ್ಲಾಂದ್ರೆ ಹೇಳ್ಕೊಳ್ಳೋಣ. ಏನ್ ತಲೆ ಬಿಸಿ ಮಾಡಬೇಡಿ. ನಾನು ಕೊಟ್ಟಂತ ಒಂದಷ್ಟು ಪ್ರಯೋಗಗಳು ಇಟ್ಕೊಳ್ಳಿ, ನಾನು ಕೊಡುವಂತ ಒಂದಷ್ಟು ಟಿಪ್ಸ್ಗಳು ಇಟ್ಕೊಳ್ಳಿ, ನಾನು ಕೊಡುವಂತ ಒಂದು ಖಂಡಿತ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅದಕ್ಕೆ ಹೇಳೋದು, ಯಾರು ಏನಾದ್ರು ಮಾಡ್ಕೊಳ್ಳಿ, ನನ್ನ ತರಗತಿ ಮುಖ್ಯ ಅಂತ ಅನ್ಕೊಳ್ಳಿ ದಯಮಾಡಿ. ಯಾಕೆ ನೀವೆಲ್ಲಿ ಫೇಲ್ಯೂರ್ ಆಗ್ತಾ ಇದೆಯಾ ಅಂತ ಇಲ್ಲೇ ಫೈಂಡ್ ಔಟ್ ಮಾಡಬಲ್ಲೆ ನಾನು. ಒಬ್ಬ ಮೇಡಮ್ ಟೀಚರು ಕ್ಲಾಸಲ್ಲಿ ಇದ್ದಾರೆ ಅಂದ್ರೆ ಪ್ರಿನ್ಸಿಪಾಲ್ ಕಿಟಕಿ ಹತ್ರ ಬಂದು ನೋಡ್ತಾ ಇರ್ತಾರೆ. ಅದು ನಮಗೆ ಬೇಕಾಗಿಲ್ಲ, ಅದು ಅವ್ರ ಡ್ಯೂಟಿ. ಕ್ಲಾಸ್ ಸರಿಯಾಗಿ ನಡೀತಾ ಇದೆಯಾ ಇಲ್ವೋ ಅಂತ ಹೇಳಿ. ಆದ್ರೆ ನನ್ನ ಜ್ಞಾನ ಎಲ್ಲಿರಬೇಕು? ಬೋರ್ಡ್ ಮೇಲೆ ಇರಬೇಕು. ಮ್ಯಾಮ್ ಯಾವ ಕೆಲಸ ಆದ್ಮೇಲೆ ಯಾವುದನ್ನ ಮಾಡ್ತಾ ಇದ್ದಾರೆ, ಮ್ಯಾಥ್ಸ್ ಅಲ್ಲಿ ಯಾವ ಸ್ಟೆಪ್ ಆದ್ಮೇಲೆ ಯಾವ ಸ್ಟೆಪ್ ಬರೀತಾ ಇದ್ದಾರೆ, ಎಷ್ಟು ಸ್ಟೆಪ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಎಲ್ಲವನ್ನ ನೀವು ಗ್ರಹಿಸಬೇಕು. ಆದ್ರಿಂದ ನಿಮ್ಗೆ ಒಳ್ಳೆ ಅಂಕಗಳು ಬರ್ತದೆ. ಆದ್ರಿಂದ ನಿಮ್ಮ ಗ್ರಹಿಸುವಿಕೆಯನ್ನು ನೀವು ನೆನ್ಪಿಟ್ಕೋಬೇಕು.